ಅನಿಲ್ ಸರ್, ಈಗ ಬೆಂಗಳೂರಿನ ಪರಿಸ್ಥಿತಿ ನೋಡ್ತಾ ಇದ್ರೆ ನೀವು ಗಿಡ ಮರಗಳು ನೋಡ್ತಾ ಇರ್ತೀರಿ. ದಿನಕ್ಕೆ ಏನಿಲ್ಲ ಅಂದ್ರೆ ಒಂದು 8ರಿಂದ 10 ಮರ ಕಡಿತಾ ಇದ್ದಾರೆ ಅಂತ, ಏನೋ ಒಂದು ಕಾರಣಕ್ಕೋಸ್ಕರ ಕಡಿತಾ ಇದ್ದಾರೆ. ಅದರ ಜೊತೆಗೆ ಕಾಂಕ್ರೀಟೀಕರಣ ಎಲ್ಲ ಕಡೆ, ರಸ್ತೆ ಗುಂಡಿ, ಆಮೇಲೆ ವೈಟ್ ಟಾಪಿಂಗ್ ಮಾಡ್ತಾ ಇದ್ದಾರೆ. ಸೊ ಇದು ಕೂಡ ರೀಸನ್ ಆಗ್ಬೋದಾ ಅಂತ ಹೇಳಿ ಪೊಲ್ಯೂಷನ್ಗೆ?
ಸರ್ ನೋಡಿ, ಬೆಂಗಳೂರು ಈ ಮುಂಬೈ ಥರ ಆಗಿರ್ಬೋದು, ಇಲ್ಲ ಚೆನ್ನೈ ಥರ ಆಗಿರ್ಬೋದು, ಸಮುದ್ರದಿಂದ ಹತ್ತಿರ ಇರುವಂಥ ಜಾಗ ಅಲ್ಲ.
ಹ್ಞೂ
ಇದೇನಂದರೆ ಓಪನ್, ಇಲ್ಲಿಂದ ತುಮಕೂರು ತನಕ ಹೋಗುತ್ತೆ, ಈ ಕಡೆ ಮೈಸೂರು ತನಕ ಹೋಗುತ್ತೆ, ಈ ಕಡೆ ಚಿಕ್ಕಬಳ್ಳಾಪುರ ಥರ ತನಕ ಹೋಗುತ್ತೆ.
ಹ್ಞೂ
ಬೆಂಗಳೂರಿಗೆ ನಿಮ್ಗೆ ವಾಸ್ಟ್ ಇದಿದೆ, peripheral ring road, first ring road, second ring road ಅಂತ ಹೋಗುತ್ತೆ. ಸರ್ ನೋಡಿ, ನಾನು 8 ದಿನದಿಂದ ಚೈನಾದಲ್ಲಿದ್ದೆ.
ಓಕೆ.
ಗೋನ್ಜಾವ್ ಅಂತ ಒಂದು ಸಿಟಿ ಸರ್.
ಹ್ಞೂ
ಅಲ್ಲಿ ಒಂದೊಂದು ಬಿಲ್ಡಿಂಗ್ ಬಂದು 40 ಫ್ಲೋರು, 35 ಫ್ಲೋರ್ ಇದೆ. ರಸ್ತೆಯಲ್ಲಿ ಒಂದು ಗಾಡಿ ನಿಲ್ಲಲ್ಲ.
ಓಹೋ,
ನೀವು ಇಲ್ಲೇ ಯಾವುದಾದ್ರೂ ಏರಿಯಾಕ್ಕೆ ಹೋಗಿ, ಇದೇ ನಿಮ್ಮ ಮುಂದೆ ಹೋಗಿ, ರಸ್ತೆ ತುಂಬ ಗಾಡಿ ನಿಂತಿದೆ.
ಹೌದು, ಕರೆಕ್ಟು.
ಇದು ಯಾಕೆ ಅಂತ ಯೋಚನೆ ಮಾಡಿದಾಗ ನನಗೆ ಗೊತ್ತಾಯಿತು, ಒಬ್ಬರ ಹತ್ರನೂ ಗಾಡಿ ಇಲ್ಲ. ಯಾಕೆ ಅಂದರೆ ನೋಡಿ ಸರ್, ಅಲ್ಲಿ ಯಾವುದೇ ಕಂಪ್ನಿಗಳನ್ನ ನೀವು ಓಪನ್ ಮಾಡಿ, ಊಬರ್ ಆಗಿರಲಿ ಇನ್ನೊಂದಾಗಿರ್ಬೋದು, ಸರ್ಕಾರ ನೀನು ಲಾಭ ಮಾಡು ಅಂತ ಹೇಳಲ್ಲ, ಜನಕ್ಕೇನು ಲಾಭ ಆಗುತ್ತೆ ಅಂತ ತೋರಿಸ್ತಾರೆ.
ಹಾಂ. ಹ್ಞೂ
ನಾನು ನಿಮ್ಗೊಂದು ಸಿಂಪಲಾಗಿ ಹೇಳ್ತೀನಿ.
ಹ್ಞೂ
ನಾನು ನನ್ನ ಫೋನಲ್ಲಿ ಒಂದು ಆ್ಯಪ್ ಹಾಕ್ಕೊಂಡಿದ್ದೆ. ಆ್ಯಪ್ ಹಾಕ್ಕೊಂಡು ನಾನೊಂದು ಜಾಗಕ್ಕೆ ಹೋಗ್ಬೇಕಂದ್ರೆ ಅದರಲ್ಲಿ ತೋರಿಸುತ್ತೆ, 8 ನಿಮಿಷಕ್ಕೆ ಈ ಜಾಗಕ್ಕೆ ಬಸ್ ಬರುತ್ತೆ ನೀನು ಹೋಗೋದು, ಮೆಟ್ರೋ 9 ನಿಮಿಷಕ್ಕೆ ಸಿಗುತ್ತೆ, ಇಲ್ಲಿಂದ ನಡ್ಕೊಂಡು ಸ್ವಲ್ಪ ದೂರ ಮುಂದೆ ಹೋದರೆ ನಿನಗೆ ಅಲ್ಲಿ <coughs> EV ಬಸ್ಗಳ ಸರ್ವಿಸಸ್ ಇದೆ ಅಂತ.
ಓ.
ಸೊ ನನಗೆ 3 ಆಪ್ಷನ್ ಸಿಕ್ತು ನಾನು ಆ ಜಾಗಕ್ಕೆ ಹೋಗೋದಕ್ಕೆ.
ಹ್ಞೂ
ಇಲ್ಲೇನು ರೋಗ ನಮಗೆ ಕರ್ನಾಟಕದಲ್ಲಿ ಪ್ರತಿ ಬಸ್ ಸ್ಟ್ಯಾಂಡ್ಗಳಲ್ಲೂ ನನ್ನ ಮನೆ ಎಲ್ಲ ಬಸ್ ಸ್ಟ್ಯಾಂಡಿಂದ, ಯಾವುದೇ ಚಿಕ್ಕ ಚಿಕ್ಕ ಬಸ್ ಸ್ಟ್ಯಾಂಡ್ಗಳಿಂದ ನನ್ನ ಮನೆ 5 ನಿಮಿಷಕ್ಕಿರುತ್ತೆ.
ಹ್ಞೂ ಹ್ಞೂ
ನೀವೆಲ್ಲೇ ಬೆಂಗಳೂರು ಇದೇ ಜಾಗದಲ್ಲೂ ಚಿಕ್ಕದೊಂದು ಬಸ್ ಸ್ಟ್ಯಾಂಡ್ 5 ನಿಮಿಷಕ್ಕಿರುತ್ತೆ.
ಹೌದು,
ಒಂದು ಆ್ಯಪ್ ಯಾಕೆ ಕರ್ನಾಟಕ ಸರ್ಕಾರ ಮಾಡಬಾರ್ದು? ಇಲ್ಲ ಯಾವುದಾದ್ರೂ ನಮ್ಮದೇನು ಅಂದರೆ ಆ ಆ್ಯಪಲ್ಲಿ ಇರಬೇಕು, ಮೆಟ್ರೋಗೆ ನಿನಗೆ ಇಷ್ಟು ದೂರ ಆಗುತ್ತೆ, ಬಸ್ಸು ನೀನು ಹೋಗೋ, ಇಲ್ಲಿಂದ ನಾನು ಹಾಕ್ಕೊಂಡೆ ಮಲ್ಲೇಶ್ವರಂಗೆ ಹೋಗಬೇಕು ಅಂದರೆ ಬೇರೇನೂ ಇಲ್ಲ, ಮಲ್ಲೇಶ್ವರಂಗೆ ಹೋಗೋ ಬಸ್ಸು ಈ ಬಸ್ ಸ್ಟ್ಯಾಂಡಿಗೆ 5 ನಿಮಿಷಕ್ಕೆ ಬರುತ್ತೆ ಅಂದರೆ ಜನ ಆಟೋಮೆಟಿಕ್ಕಾಗಿ ನಿಮಗೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗಳನ್ನ ಯೂಸ್ ಮಾಡ್ತಾರೆ.
ಕರೆಕ್ಟ್. ಹ್ಞೂ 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 ಹ್ಞೂ
ಒಂದು. ಎರಡನೇದು, ಯಾವ ರೀತಿ ಕನೆಕ್ಟಿವಿಟಿ ಅಂದರೆ ಮೆಟ್ರೋ ಇಲ್ದಲೇ ಇದ್ದರೆ ಈ ಬಸ್ಸು ಆ ಮೆಟ್ರೋಗೆ ಯಾವಾಗ ಹೋಗುತ್ತೆ, ಅಲ್ಲಿಂದ ನೀವು ಯಾವಾಗ ಹೋಗ್ತೀರಾ ಅಂತ ಹೇಳಿದಾಗ ಸರ್, ಒಂದು ಗಲ್ಲಿಗಳಲ್ಲೂ ಕಾರ್ಗಳು ಈ ಅಡ್ಡ ಬಡ್ಡ ನಿಲ್ಸಿರ್ತಾರಲ್ಲ, ಆ ಥರ ಒಂದು ಕಡೆನೂ ನಿಲ್ಲಿಸಿಲ್ಲ ಸರ್.
ಹ್ಞೂ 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 ಹ್ಞೂ
ಆಯಿತಾ? ಆಮೇಲೆ ಗಾರ್ಬೇಜು, ನೀವು ಬನ್ನಿ ಬೆಂಗಳೂರು ಒಂದು ರೌಂಡ್ ಸುತ್ತೀನಿ, ಎಷ್ಟು ನಿಮಗೆ ಮೂಲೆ ಮೂಲೆ ಮೂಲೆಯಲ್ಲಿ ಗಾರ್ಬೇಜ್ ಬಿಸಾಕಿದ್ದಾರೆ.
ಹೌದು.
ಒಂದು ಜಾಗದಲ್ಲೂ ಗಾರ್ಬೇಜ್ ಬಿಸಾಕಲ್ಲ. ಗಾರ್ಬೇಜ್ ಬಿಸಾಕ್ದಲ್ಲೇ ಇರೋದು ಹೋಗಲಿ, ಬೆಳಿಗ್ಗೆ ಗಾರ್ಬೇಜ್ ತೊಗೊಂಡೋಗುತ್ತಲ್ಲ, ಊರು ತುಂಬ ವಾಸನೆ ಬರುತ್ತಿಲ್ಲಿ, ಒಂದು ಚೂರು ವಾಸನೆ ಬರಲ್ಲ ಸರ್. ನೀವು ಇನ್ನೊಂದು, ಇವತ್ತು ನಾನು ಶಿವಾಜಿನಗರದಲ್ಲಿ ನೋಡ್ತಾ ಇದ್ದೆ, ಗಾರ್ಬೇಜ್ ಮಧ್ಯಾಹ್ನ ಕಲೆಕ್ಟ್ ಮಾಡ್ತಾ ಇದ್ದ, ಆ ಗಾಡಿ ಸ್ಟಾರ್ಟ್ರ್ ಇರುತ್ತಲ್ಲ, ಈ ದಾರ ಎಳೆದ್ಬಿಟ್ಟು ಸ್ಟಾರ್ಟ್ ಮಾಡ್ತಾ ಇದ್ದ.
ಹ್ಞೂ
ಇನ್ನೂ ನಾವು 50 ಹಿಂಗೆ ಹಿಂಗೆ ಎಳೆದು ಎಳೆದು ಸ್ಟಾರ್ಟ್ ಮಾಡ್ತಾ ಇದ್ದ ಸರ್.
ಹಿಂದೆ ಇದೆ. ಹೌದೌದೌದು.
ಬೇರೆ ದೇಶಗಳಲ್ಲಿ ಆ ಗಾಡಿ ಫಸ್ಟ್ ಸರ್ವಿಸ್ ಆಗುತ್ತೆ ಬೆಳಿಗ್ಗೆ, ರಸ್ತೆ ಬರೋಕ್ಕಿಂತ ಮೊದಲು.
ಹ್ಞೂ ಹ್ಞೂ
ಇಲ್ಲಿ ಸೋರ್ಕೊಂಡು ಹೋಗುತ್ತಲ್ಲ, ಅದರಲ್ಲೇ ಕಾಯಿಲೆ ಬರುತ್ತೆ.
ನಿಜ.
ನಾನು ಯಾಕೆ ಹೇಳ್ತೀನಿ ಅಂದರೆ ಸರ್, ನೋಡಿ, ಮಹಾನಗರ ಅಂತೀವಿ, ಏನು ಸುಳ್ಳು ಹೇಳ್ತಾರೆ ಸರ್, ಬೆಂಗಳೂರು ಏನು ಪ್ರಪಂಚದಲ್ಲಿ ದೊಡ್ಡ ನಗರ ಅಂತ.
ಹ್ಞೂ
ಸರ್, ಈ ಥರ ರಾಜಕಾರಣಿಗಳು ಹಾಳು ಮಾಡಿದಾರಲ್ಲ ಈ ನಗರನ. ಇದೇ ಬೆಂಗಳೂರು ಹಳೆ ಜನಗಳಿಗೆ ಒಂದು ಸ್ವಲ್ಪ ಕೇಳಿ ನೋಡಿ ನೀವು, ಒಂದು 20 ವರ್ಷದಿಂದ ನಾವು ಇದ್ವಿ, ಎಲ್ಲರೂ ಇದ್ದರು, ಎಷ್ಟು ಚೆನ್ನಾಗಿತ್ತು ಸರ್.
ನಿಜ.
ಇವತ್ತೇನಾಗಿದೆ ಅಂದರೆ ನೀವು ಯಾವ ಜಾಗದಲ್ಲಿ ಹೋಗಿ ಸರ್, ಧೂಳು, ರಸ್ತೆಗಳು ಗುಂಡಿ, ಓಡಾಡೋಕ್ಕೆ ಆಗೋದಿಲ್ಲ. ಆದರೂ ಸಹ ನಾವೇನು ಗೊತ್ತಾ, ನಾವು ಬೆಂಗಳೂರವರು ಅಂತ ಹೇಳ್ಬಿಟ್ಟು ಬೆಂಗಳೂರು ಬೆಂಗಳೂರು ಅಂತೇಳಿ. ಆದರೆ ಬೇರೆ ನಗರಗಳು ಬೆಳೀತಾ ಇದೆಯಲ್ಲ, ಅದಕ್ಕೆ ಕಂಪೇರ್ ಮಾಡಿದರೆ ನಾವೇನೂ ಇಲ್ಲ.
ಹ್ಞೂ ಹ್ಞೂ
ನೋಡಿ, ಥೈಲ್ಯಾಂಡ್, ಬ್ಯಾಂಕಾಕ್ ಇವೆಲ್ಲ ನಮ್ಮ ದೇಶಕ್ಕಿಂತ ಚಿಕ್ಕ ಎಕಾನಮಿ ಇರೋಂಥದ್ದು.
ಹೌದು.
ಎಷ್ಟು ರಸ್ತೆಗಳನ್ನಾಗಿರ್ಬೋದು. ಆಮೇಲೆ ಮೊದಲನೇದೇನು ಗೊತ್ತಾ ಸರ್, ಎಲ್ಲೂ ಕರಪ್ಷನ್ ಇಲ್ಲ.
ಹ್ಞೂ
ಇಡೀ ಪ್ರಪಂಚದಲ್ಲಿ ಈಗ ರಾಜಕಾರಣಿ ಅಂದರೆ ಅವನಿಗೊಂದು ಇದು ಏನು ಪ್ರೈಡು. ಒಂದು ಸಿಗ್ನಲ್ ಲೈಟ್ ಏನಾದರೂ ಹೋಯ್ತು ಅಂದರೆ ಅಲ್ಲಿ ಲೋಕಲ್ ಕಾರ್ಪೊರೇಟ್ರು ಬೆಳಗ್ಗೆ ಅವನು ಟ್ವಿಟರಲ್ಲಿ ಸಾರಿ ಆಗ್ತಾನೆ, ಈ ರಸ್ತೆಯಲ್ಲಿ ಸಿಗ್ನಲ್ ಲೈಟು ಹಾಳಾಗಿದೆ, ಸಂಜೆ ಒಳಗೆ ರಿಪೇರಿ ಆಗುತ್ತೆ, ದಯವಿಟ್ಟು ನೋಡ್ಕೊಂಡು ಓಡಾಡಿ ಅಂತ. ನಮ್ಮಲ್ಲಿ ಯಾರಾದರೂ ಮಾಡಿರೋದು ನೋಡಿದಿರಾ?
<laughs> ಹೌದು.
ಇಲ್ಲಿ ನಿಮ್ಮ ಮನೆ ಕಟ್ಟಿದರೆ ನಿಮ್ಮ ಕರ್ಣೆ ಎತ್ಕೊಂಡು ಹೋಗ್ತಾರೆ ಬೆಳಗ್ಗೆ ಬಂದು, ಯಾಕಂದರೆ ಪರ್ಮಿಷನ್ ಹಾಕಿಲ್ಲ BBMP ಅಂತ.
ಹ್ಞೂ
ಅಲ್ಲಿಂದ ನೀವು ದುಡ್ಡು ಕೊಡೋದು ಸ್ಟಾರ್ಟ್ ಮಾಡ್ತೀರ.
ಹೌದು.
ಇವಾಗ ರಸ್ತೆ ಬದಿಗಳೆಲ್ಲ BWSSB ಕೆಲಸಗಳು ನಡೀತಾ ಇದೆ, ಆಯಿತಾ? ಗುಂಡಿ ತೆಗೆದಂತಾನೆ ನಿಮ್ಮ ಕನೆಕ್ಷನ್ ಮಾಡಬೇಕು. ಗುಂಡಿ ತೆಕ್ಕೊಂಡು ಹೋಗ್ತಾನೆ, ಅದೊಂದು ಪೈಪ್ ಹಾಕೋಕ್ಕೆ 1000 ರೂಪಾಯಿ ಅಂತೆ. ಗುಂಡಿ ತೆಗೆದು ದೊಡ್ಡ ಪೈಪ್ ಹಾಕಿ ಹೋಗಿದ್ದಾನೆ ಸರ್, ನಿಮ್ಮ ಮನೆಯಿಂದ ಅಲ್ಲಿಗೆ ಹಾಕೋದಕ್ಕೆ 1000 ರೂಪಾಯಿ ಕೊಡಬೇಕಂತೆ.
ಹೌದು.
ನೀವು ಎಲೆಕ್ಷನ್ ಟೈಮಲ್ಲಿ ಓಟಿಗೆ 1000 ರೂಪಾಯಿ ಕೊಟ್ಟಿದ್ರಲ್ಲ, ಅದನ್ನು ಈ ಥರ ತೊಗೊತಾರೆ.
ಹೌದು.
ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ಸರ್, ಏನಾದರೂ ಸರಿ ಆಗಬೇಕಂದ್ರೆ ಮೊದಲನೇ ರಾಜಕಾರಣಿಗಳು ಸರಿ ಆಗಬೇಕು. ಇವತ್ತು ಸದಾಶಿವನಗರ ಯಾವ ರೀತಿ ಇದೆ ಅದೇ ರೀತಿ ಎಲ್ಲ ಏರಿಯಾಗಳು ಇರುತ್ತೆ ಅಂತ ಹೋದರೆ ನಾಳೆ ನಿಮಗೆ ವೆಹಿಕಲ್ಗಳು ಇರಲ್ಲ, ಮತ್ತು ರಸ್ತೆಯಲ್ಲಿ ನಿಮಗೆ ಏನೇನು ಈ ಥರ ಇದೆಯಲ್ಲ ಅದು ಯಾವುದೂ ಇರಲ್ಲ.
ಹ್ಞೂ
ನೋಡಿ, ಸದಾಶಿವನಗರದಲ್ಲಿ ಎಲ್ಲರ ಮನೇಲೂ ಪಾರ್ಕಿಂಗ್ ಇದೆ, ಯಾಕಂದರೆ ಸೈಟ್ಗಳು 50-80 ಆಯಿತಾ?
ಹ್ಞೂ
ಆದರೆ ಬೇರೆ ಏರಿಯಾಗಳಲ್ಲಿ ನೋಡಿ ಫುಟ್ಪಾತ್ ಮೇಲ್ಗಡೆ ನಿಂತಿರುತ್ತೆ ಒಂದು ಟೈರು.
ನಿಜ ನಿಜ. ಹೌದು.
ಆಮೇಲೆ ಏನು ಗ್ರೀಡಿನೆಸ್ ಅಂದರೆ ಸರ್, ಮನೆಯೇ 30-40 ಇರುತ್ತೆ, ಅವನ 2 ಕಾರ್ ಇರುತ್ತೆ ಇಲ್ಲಿ.
ಹ್ಞೂ
ಆ ಸ್ಟೇಟಸ್ ಸಿಂಬಲ್ ಆಗೋಗಿದೆ ಇವತ್ತು. ಇವತ್ತು ಯಾರಾದರೂ ಮೆಟ್ರೋದಲ್ಲಿ ಬಸ್ಸಲ್ಲಿ ಬಂದೆ ಅಂದರೆ ಅವನು ಒಂಥರ ಯಾರೋ ಇವನು ಬೇಡದಲ್ಲೇ ಇರೋನು ಅನ್ನೋ ರೀತಿಯಲ್ಲಾಗಿದೆ.
ಹಾಗೆ ಆಗಿದೆ.
ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ಎಲ್ಲರೂ ಯೂಸ್ ಮಾಡ್ಬೇಕು ಸರ್. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಇರೋದು ಇವತ್ತು ನಾನು ಮಂತ್ರಿ ಆಗಿದ್ದರೆ ವಿಧಾನಸೌಧಕ್ಕೆ ಹೋಗೋದಕ್ಕೆ ಪಬ್ಲಿಕ್ ಟ್ರಾನ್ಸ್ಫರ್ ಇದ್ದರೆ ನಾನು ಅದರಲ್ಲೇ ಹೋಗಬೇಕು.
ಹ್ಞೂ
ಅದನ್ನು ಮಾಡ್ದಲೇ ಇರೋದಕ್ಕೋಸ್ಕರ ನೋಡಿ, ಇನ್ನೊಂದು ತುಂಬ ನಾನು ನಮ್ಮ ದೇಶದಲ್ಲಿ ನೋಡೋಂಥದ್ದು ವಿಷಯ ಏನಂದರೆ, ಒಬ್ಬ ಮಂತ್ರಿ ಆದರೆ ಅವನಿಗೆ 3 ಕಾನ್ವೆ ಇರುತ್ತೆ.
ಹ್ಞೂ
ನಾನು ಯಾವಾಗಲೂ ಅಂದ್ಕೊಳೋದು, ಇವ್ರಿಗೆ ಯಾಕೆ ಈ ಥರ ಕಾನ್ವೆಲ್ಲಿ ಓಡಾಡ್ತಾರೆ, ಮನೆ ಜನ ಚಪ್ಪಲಿಯಲ್ಲಿ ಹೊಡಿತಾರಲ್ಲ, ಬೇರೆ ಏನೂ ಅಲ್ಲ, ಇವ್ನಿಗೆ ಓಟ್ ಆಗಿರೋ ಒಂದು ಚಪ್ಪಲಿಯಲ್ಲಿ ಹೊಡಿತಾನಲ್ಲ ಸರ್ ಇಟ್ಕೊಂಡು, ಅದಕ್ಕೆ ಇವರು ನಾಲ್ಕು ನಾಲ್ಕು ಜನ ನಾಲ್ಕು ನಾಲ್ಕು ಗಾಡಿಗಳನ್ನ ಹಾಕ್ಕೊಂಡು ಓಡಾಡ್ತಾ ಇರ್ತಾರೆ.
ನಿಜ. ಹೌದು. ಭಯ. ಹೌದು. ಹ್ಞೂ ಹ್ಞೂ
ಇದನ್ನೇ ನಾನು ಹೇಳೋದು ಸರ್, ಪರಿಸರ ಏನೇ ಸರಿ ಆಗಬೇಕಂದ್ರೂ ಮೊದಲು ನಾವು ಸರಿ ಆಗಬೇಕು, ಆಯಿತಾ?
ಕರೆಕ್ಟ್.
ಇವತ್ತು ನಾನು ಮಾತಾಡಿಕೊಂಡು ಬೆಳಗ್ಗೆ ಹೋಗಿ ಆ ಕಪ್ಪು ಕಲರ್ ಕವರ್ನ ತೊಗೊಂಡೋಗಿ ರೋಡ್ ಸೈಡಲ್ಲಿ ಬಿಸಾಕಿ ಹೋಗ್ತೀನಲ್ಲ, ಅದೇ ನಾನು ಮೊದಲನೇ ತಪ್ಪು ಮಾಡೋದು.
ಹ್ಞೂ ನಿಜ
ಅದನ್ನು ನಾವು ನಿಲ್ಲಿಸಿದ್ರೆ ಮುಂದೆ ಇನ್ನೊಬ್ಬನಿಗೆ ಹೇಳ್ಬೋದು ಅಂತ ಅನಿಸುತ್ತೆ.
ನಿಜ. ಖಂಡಿತ ಖಂಡಿತ ಸರ್. ಶಶಿಧರ್.